ನಮಸ್ಕಾರ ವೀಕ್ಷಕರೇ, Kalpanasri ರೆಸಿಪಿಗೆ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಫಿಶ್ ಫ್ರೈ ಮಾಡೋದು ಹೇಗೆ ಅಂತ, ನೀವು ಫಸ್ಟ್ ಟೈಮ್ ಫಿಶ್ ಫ್ರೈ ಮಾಡುತ್ತಿದ್ದರೂ ಸುಲಭವಾಗಿ ಮಾಡುವ ವಿಧಾನ ನಾನು ಡೀಟೇಲ್ ಆಗಿ ಮೆಜರ್ಮೆಂಟ್ ಸಮೇತ ತೋರಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಾನು ಪಾಂಪ್ಲೆಟ್ ಮೀನು ಎರಡು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡಿ ಚೆನ್ನಾಗಿ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳಿ. ಅದಕ್ಕೆ ತೇಜು ಕಂಪ್ನಿ ಮಸಾಲ ಫಿಶ್ ಫ್ರೈದು ನಾನು ಎರಡು ಪ್ಯಾಕೆಟ್ ಹಾಕ್ತಾಯಿದ್ದೇನೆ. ನೋಡಿ, ನಾನು ಎರಡು ಕೆ ಜಿಗೆ ಎರಡು ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಒಂದು ಕೆ ಜಿ ಅಂದರೆ ಒಂದು ಪ್ಯಾಕೆಟ್ ಹಾಕಿದ್ರೆ ಸಾಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಟೇಬಲ್ ಸ್ಪೂನಷ್ಟು, ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ ಒಂದು ಪ್ಯಾಕೆಟು, ಒಂದು ಪ್ಯಾಕೆಟ್ ಅಂದರೆ ಫಿಫ್ಟಿ ಗ್ರಾಮು, ಪೆಪ್ಪರ್ ಪೌಡರು ಎರಡು ಟೇಬಲ್ ಸ್ಪೂನು, ಗರಂ ಮಸಾಲ ಎರಡು ಟೇಬಲ್ ಸ್ಪೂನು. ನೋಡಿ, ಜೋಳದ ಹಿಟ್ಟು, ಕಾರ್ನ್ಫ್ಲೋರ್ ಅಂತಾರೆ, ಅದನ್ನು ನಾನು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಮತ್ತು ಒಂದು ಮೊಟ್ಟೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ. ನಾನು ಒಂದು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ಕೆ ಜಿ ಆಗಿದ್ದರೆ ಅರ್ಧ ನಿಂಬೆಹಣ್ಣು ಸಾಕು. ನಾನು ಎರಡು ಕೆ ಜಿ ಮೀನು ತೊಗೊಂಡಿರೋದ್ರಿಂದ ನಾನು ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೇನೆ. ಮತ್ತು ಮೊಸರು ಹಾಕ್ಕೋಬೇಕು. ಮೊಸರು ಮೂರು ಟೇಬಲ್ ಸ್ಪೂನಷ್ಟು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡಿ, ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೇನೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್, ಸಾಫ್ಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಮೀನು ತೊಳೆದಿಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಸ್ವಲ್ಪನೂ ನೀರು ಇರಬಾರ್ದು. ಯಾಕಂದರೆ ನೀರಿದ್ದರೆ ನಾವು ಮಿಕ್ಸ್ ಮಾಡ್ಬೇಕಾದ್ರೆ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಟ್ಟಾಗ ನೀರು ಬಿಟ್ಕೊಬಿಡುತ್ತೆ. ಆ ಥರ ಆಗಬಾರ್ದು ಫಿಶ್ ಫ್ರೈ ಮಾಡಬೇಕಾದ್ರೆ. ಹಂಗಾಗಿ ಅದನ್ನು ನೀರು ಚೆನ್ನಾಗಿ ಸೋರಿಸ್ಕೋಬೇಕು.
ನೋಡಿ, ಇವಾಗ ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂಥರ ಪ್ಲೇಟ್ ತೊಗೊಳ್ಳಿ. ಇವಾಗ ನೋಡಿ, ಮೀನು ಫಿಶ್ ತೊಗೊಂಡಿದ್ದೀನಿ. ಅದಕ್ಕೆ ನಿಧಾನವಾಗಿ ಮಸಾಲೆಗಳನ್ನ ತೊಗೊಂಡು ಕೋಟಿಂಗ್ ಕೊಟ್ಕೋಬೇಕು. ಈ ಥರ ನಿಧಾನವಾಗಿ ಕೋಟಿಂಗ್ ಮಾಡಬೇಕು. ನಿಧಾನವಾಗಿ ಈ ಥರ ಅಪ್ಲೈ ಮಾಡೋದ್ರಿಂದ, ಯಾಕಂದರೆ ಒಂದು ಸತಿ ಫಿಶ್ಶು ಕೆಲವೊಂದು ಸಲ ಏನಾಗುತ್ತೆ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಈ ಥರ ಅಪ್ಲೈ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಈ ಥರ ಅಪ್ಲೈ ಮಾಡ್ಕೊತಿದ್ದೀನಿ. ಎಲ್ಲ ಫಿಶ್ಗೂ ಇದೇ ಥರ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು ಕಟ್ಟಾಗದೇ ಇರೋ ರೀತಿ ನಿಧಾನವಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಮಾಡ್ತೀನಿ, ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಕೆಲವೊಬ್ಬರು ಸ್ಪೂನಲ್ಲೂ ಮಾಡ್ತಾರೆ, ಬಟ್ ಸ್ಪೂನಲ್ಲಿ ಹೋದರೆ ಅದು ನೀಟಾಗಿ ಕೋಟಿಂಗ್ ಆಗಲ್ಲ. ಹಂಗಾಗಿ ನಾನು ಈ ಥರ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಈ ಥರ ನಿಧಾನವಾಗಿ ಹಚ್ಕೋಬೇಕು. ಸೈಡಲ್ಲೆಲ್ಲ ಈ ಥರ ಹಚ್ಚೋದ್ರಿಂದ ನೀಟಾಗಿ ಉಪ್ಪು ಖಾರ ಫಿಶಲ್ಲಿ ಚೆನ್ನಾಗಿದಾಗುತ್ತೆ. ಈ ಥರ ನಿಧಾನವಾಗಿ ಕೋಟಿಂಗ್ ಕೊಟ್ಕೊಳ್ಳಿ. ಎಲ್ಲ ಫಿಶ್ಗೂ ಇವಾಗ ನಾನು ಇದೇ ಥರ ಮಾಡ್ಕೊತೀನಿ. ಈ ಥರ ಎಲ್ಲ ಮೀನಿಗೂ ನೀವು ಮಾಡಿಕೊಂಡು ನಲ್ವತ್ತೈದು ನಿಮಿಷಗಳ ಕಾಲ ನೆನೆಯೋಕ್ಕಿಟ್ಟರೆ ಸಾಕು. ಕೆಲವೊಬ್ಬರಿಗೆ ಟೈಮ್ ಇದೆ ಅಂತ ಏನಾದರೂ ಇದ್ದರೆ ನಿಮಗೆ ಒಂದರಿಂದ ಎರಡು ಗಂಟೆ ಕಾಲ ಇಡ್ಬೋದು. ನಾನಿವಾಗ ನಲವತ್ತೈದು ನಿಮಿಷ ಆಗಿದೆ. ಫಿಶ್ ಫ್ರೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗ್ಯಾಸ್ ಹಚ್ಕೊಳ್ಳಿ. ನಾನು ತವಾ ಇಟ್ಟಿದ್ದೀನಿ. ತವಾ ಚೆನ್ನಾಗಿ ಬಿಸಿ ಆಗಬೇಕು. ತವಾ ಚೆನ್ನಾಗಿ ಬಿಸಿ ಆದಮೇಲೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಚೆನ್ನಾಗಿ ಎಣ್ಣೆ ಕಾಯಿಸ್ ಕಾಯಬೇಕು. ಸ್ವಲ್ಪ ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಿದ್ದಂಗೆ ಫಿಶ್ ಹಾಕಬೇಕು. ಇನ್ನೂ ಕಾದಿಲ್ಲ ಎಣ್ಣೆ. ಸ್ವಲ್ಪ ಎಣ್ಣೆ ಕಾದ ಫಿಶ್ ಹಾಕ್ಕೊತಿದ್ದೀನಿ ನೋಡಿ. ಈ ತವಾದಲ್ಲಿ ಫೋ ಮೂರು ಫಿಶ್ ಹಾಕ್ಬೋದು. ನಾನು ಮೂರು ಫಿಶ್ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮೂರು ಹಾಕ್ಕೊಳ್ಳಿ. ಚೆನ್ನಾಗಿ ಇವಾಗ ರೋಸ್ಟ್ ಆಗ್ತಾಯಿದೆ. ಇವಾಗ ಇದನ್ನು ನಿಧಾನವಾಗಿ ತಿರುಗಿಸ್ಕೋಬೇಕು ನೋಡಿ. ಈ ಥರ ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೋಬೇಕು. ನೀವು ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಈ ಕಡೆ ಎರಡು ನಿಮಿಷನೂ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿದ ತಕ್ಷಣ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೇನೆ. ನೋಡಿ, ರುಚಿ ರುಚಿಯಾದ ಸ್ಪೈಸಿಯಾದ ಫಿಶ್ ಫ್ರೈ ರೆಡಿ ಆಗಿದೆ. ನೀವು ಒಮ್ಮೆ ಮನೆಯಲ್ಲಿ ಮಾ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡುವಾಗ ಬೆಲ್ ಬಟನ್ ಇರುತ್ತೆ. ನೀವು ಬೆಲ್ ಬಟನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ನು ನೀವು ನೋಡ್ಬೋದು. Thank you friends.